ಕೇವಲ ಒಂದು ಲಕ್ಷದ ಅರವತ್ತು ಸಾವಿರ ಕೊಟ್ಟರೆ ಸಾಕು, ಈ Mahindra Bolero maxi pickup city ಗಾಡಿ ನಿಮ್ದಾಗುತ್ತೆ. ಹೌದು ವೀಕ್ಷಕರೇ, ಒಂದು ಲಕ್ಷದ ಅರವತ್ತು ಸಾವಿರ ಕೊಟ್ಟರೆ ಸಾಕು, ಈ ಗಾಡಿ ನಿಮ್ದಾಗುತ್ತೆ. ಈ ಗಾಡಿ ಮೇಲೆ ಲೋನ್ ಇದೆ. ಒಂದು ಲಕ್ಷದ ಅರವತ್ತು ಸಾವಿರ ಕೊಟ್ಟರೆ ಸಾಕು, ಇನ್ನು ಗಾಡಿ ಮೇಲೆ ಲೋನ್ ನಿಮಗೆ ಕಡೆ ಸಿಗುತ್ತೆ. ಹಾಗೆ ಈ ಗಾಡಿ ತೊಗೊಂಡ್ಬಿಟ್ಟು ಕೇವಲ ಐದು ತಿಂಗಳಾಗಿದೆ ವೀಕ್ಷಕರೇ. ಹೊಸ ಗಾಡಿ ಮಾರಾಟಕ್ಕೆ ಬಂದಿದೆ. ಈ ಗಾಡಿಗೆ ಕೇವಲ ಒಂದು ಲಕ್ಷದ ಅರವತ್ತು ಸಾವಿರ ಕೊಟ್ಟರೆ ಸಾಕು, ಈ ಗಾಡಿ ಮೇಲೆ ಲೋನ್ ಇದೆ, ಲೋನ್ ಕಂಟಿನ್ಯೂ ಸಿಕ್ಬಿಡುತ್ತೆ. ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಹಾಗೆ ನಿಮಗೆ ಓನರ್ ನಂಬರ್ ಸಹ ಸಿಗುತ್ತೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಹಾಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ನೀವು ತಗೋಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದರೆ ಅಂಥವ್ರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, ನಿಮ್ಮ ಕಡೆಯಿಂದ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವೀಕ್ಷಕರೇ, ಇವಾಗ ನಾನು ಹೇಳೋ ವಿಷಯವನ್ನು ಕರೆಕ್ಟಾಗಿ ಕೇಳಿಸ್ಕೊಡ್ರಿ. ನೀವು ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ನೀವು ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಯಾವುದೇ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕೆ ಹೋಗಬೇಡಿ. ಡೈರೆಕ್ಟಾಗಿ ನೀವು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಎಲ್ಲಾದ್ರೂ ಆಕ್ಸಿಡೆಂಟ್ ಆಗಿದೆ, ಏನು ರೀಪೇಂಟ್ ಆಗಿದೆ, ಇಂಜಿನ್ ಕಂಡೀಷನ್ ಹೆಂಗಿದೆ ಮತ್ತು ಇಂಜಿನ್ ಏನಾದ್ರು ತೊಂದರೆ ಇದೆಯಾ, ಪ್ರತಿಯೊಂದು ಗಾಡಿನ ಓಡಿಸ್ಬಿಟ್ಟೆಲ್ಲ ಚೆಕ್ ಮಾಡಿ. ಆ ರೀತಿ ಯಾವುದೇ ರೀತಿ ತೊಂದರೆ ಕಂಡು ಬಂದಿಲ್ಲ ಅಂದಮೇಲೆ ನೀವು ಗಾಡಿ ಬೇಕಾದ್ರೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ತೊಗೋಬೋದು. ಹಾಗೆ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾರೆ ತಪ್ಪದೆ ನೀವು ಅದು ಅಡ್ವಾನ್ಸ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ವೀಡಿಯೋ ಶೂಟ್ ಮಾಡಿ, ಯಾವ ಡೇಟಿಗೆ ಅಮೌಂಟ್ ಪೇ ಮಾಡ್ತಿದ್ರೆ ಆ ಡೇಟಿಗೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಪ್ರೂಫ್ ಇಟ್ಕೊಳ್ರಿ. ಅದಾದಮೇಲೆ ಯಾವುದೇ ರೀತಿ ನಿಮಗೆ ತೊಂದರೆ ಬರೋದಿಲ್ಲ, ಯಾಕಂದ್ರೆ ನಿಮ್ಮ ಕಡೆ ಪ್ರೂಫ್ ಇರುತ್ತೆ. ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿರ್ತಾರೆ, ಯಾವ ಡೇಟಿಗೆ ಪೇ ಮಾಡಿರ್ತಾರೆ, ಎಷ್ಟು ಎಲ್ಲ ಏನು ಪ್ರತಿಯೊಂದು ಆ ವಿಡಿಯೋದಲ್ಲಿ ನೀಟಾಗಿ ಶೂಟ್ ಮಾಡಿ ನೀವು ಪ್ರೂಫ್ ಇಟ್ಕೊಳ್ರಿ. ನೆಕ್ಸ್ಟ್ ಟೈಮ್ ನಿಮ್ಗೆ ಯಾವುದೇ ರೀತಿ ಫುಲ್ ಅಮೌಂಟ್ ಪೇ ಮಾಡ್ಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಹಾಗೆ ವೀಕ್ಷಕರೇ, ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದ್ದಿಲ್ಲ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಕರೆಕ್ಟಾಗಿ ಈ ಗಾಡಿ ತೊಗೋಬೇಕಾದ್ರೆ ಪ್ರಿಂಟ್ ಪಿನ್ ಎಲ್ಲ ಚೆಕ್ ಮಾಡಿ, ನೀವೇನು ಅಡ್ವಾನ್ಸ್ ಮಾಡ್ತಾ ಇದ್ರೆ ಪ್ರತಿಯೊಂದನ್ನು ಪ್ರೂಫ್ ಆಗಿ ಇಟ್ಕೊಂಡು ನೀಟಾಗಿ ವ್ಯಾಪಾರ ಮಾಡಿ. ಈ ಗಾಡಿ ವಿಷಯದಲ್ಲಿ ಯಾವುದೇ ರೀತಿ ನೀವು ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರೇ, ನಿಮಗೆ ಈ ಗಾಡಿದ ಒಂದು ಏನೋ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸೆಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಡೈರೆಕ್ಟಾಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ನಿಮಗೆ ಈ ಗಾಡಿದ ಏನೋ ಒಂದು ಆಕ್ಸೆಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿ ಆಕ್ಸೆಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಡೈರೆಕ್ಟಾಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿ ಓನರ್ ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಿರ್ತೀವಿ. ನೀವು ಡೈರೆಕ್ಟಾಗಿ ಆ ನಂಬರ್ಗೆ ಕಾಲ್ ಮಾಡಿ ಗಾಡಿ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಗಾಡಿ ತೊಗೋಬೋದು. ಬನ್ನಿ ವೀಕ್ಷಕರೇ, ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು Mahindra Bolero maxi pickup city ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲ್ ಇದೆ ಗಾಡಿ?
ಹಾಂ ಸರ್, ಸೇಲ್ ಇದೆ.
ಸರ್, ಮಾಡಲ್ ಎಷ್ಟು ಗಾಡಿದು?
ಮಾಡಲ್ ಸರ್ ನಾಲ್ಕು ತಿಂಗಳು ಮುಗಿದು ಐದನೇ ತಿಂಗಳು ರನ್ನಿಂಗ್ ಇದೆ ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕು ಏನು ಇಪ್ಪತ್ತೈದು?
ಇಪ್ಪತ್ನಾಲ್ಕು ಸರ್.
ಎರಡು ಸಾವಿರದ ಇಪ್ಪತ್ನಾಲ್ಕು ಎಷ್ಟನೇ ತಿಂಗಳ?
ಐದನೇ ತಿಂಗಳು ರನ್ನಿಂಗ್ ಇದೆ ಸರ್.
ಇನ್ನು ಐ ಗಾಡಿ ತೊಗೊಂಡು ಐದು ತಿಂಗಳು ರನ್ನಿಂಗ್ ಆಗಿದೆಯಾ?
ಹಾಂ ಸರ್.
ಹ್ಞೂ ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಹನ್ನೆರಡು ಸಾವಿರ ಆಗಿದೆ ಸರ್.
ಸರ್, ಎಷ್ಟನೇ ಓನರ್ ಗಾಡಿ?
ಇದು first owner sir.
Sir, ಟೈರಲ್ಲಿ ಎಷ್ಟು ಪಾಯಿಂಟ್ ಇದೆ?
ಟೈರ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಸರ್, ಏನಕ್ಕೆ ಹೊಸ ಗಾಡಿ ತೊಗೊಂಬಿಟ್ಟು ಕೊಡ್ತಾರೆ ಕಾರಣ?
ಸರ್, ಗಾಡಿ ನಮ್ದು ಗಾಡೀಲಿ ದಂಧ ಇಲ್ಲ ಸರ್, ಅದ್ರ ಸರಿ ಗಾಡಿ ಕೊಡ್ಲತ್ತೀವಿ ಸರ್.
ಲೋನ್ ಇದೆ ಗಾಡಿ ಮೇಲೆ?
ಹಾಂ ಸರ್.
ಅದು ಕ್ಲಿಯರ್ ಮಾಡ್ತಾರೆ, ಗಾಡಿ ಕೊಡ್ತಾರೆ ಲೋನು?
ಇಲ್ಲ ಸರ್, ಕಂಟಿನ್ಯೂ ಕೊಡ್ತೀವಿ ಸರ್.
ಕಂಟಿನ್ಯೂ ಬಿಟ್ಬಿಡ್ತಾರೆ. ಎಷ್ಟಿದೆ ಗಾಡಿ ಮೇಲೆ ಲೋನ್ ಇನ್ನು?
ಅರವತ್ತು ಕಂತು ಮಾಡ್ಕೊಂಡಿವಿ ಸರ್ ಐದು ವರ್ಷಂದು.
ಹ್ಞೂ, ಎಷ್ಟು ಕಟ್ಟಿರಿ ನೀವು?
ನಾವು ಎರಡೇ ಕಟ್ಟಿ ಸರ್, ಡ್ಯೂ ಮಾಡಿದ್ದೀನಿ ನಾ, ಅವು ಕಟ್ ಕೊಡ್ತೀನಿ ಸರ್ ನಾ.
ಡಿವರ್ದೆಲ್ಲ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ಎಷ್ಟು, ಮೂರು ಕಂತು ಡ್ಯೂ ಆಗಿದೆ ಇವಾಗ?
ಹಾಂ ಸರ್.
ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರ್ಯಾಚು, ರೀಪೇಂಟ್ ಏನಾಗಿದೆಯಾ?
ಏನೂ ಇಲ್ಲ ಸರ್, ಹೊಸ ಗಾಡಿ.
ಸರ್, ಮತ್ತೆ ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನನ್ನ ಮಾಡಿಸಿದ್ರಾ?
ಏನೂ ಮಾಡಿಸಿಲ್ಲ ಸರ್. ಊಟ ಕಟ್ಸೀವಿ ಸರ್, ಬಂಪರ್ ಮಾ ಕಟ್ಸೀವಿ ಸರ್.
ಹ್ಞೂ
ಅಷ್ಟು ಮಾಡೀವಿ ಸರ್.
ಸರ್, ಅದು ಗಾಡಿಯೆಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಸರ್, ಎಲ್ಲಿ ಗಾಡಿ ಲೊಕೇಶನು?
Bijapur ಜಿಲ್ಲಾ ಸರ್, ಸಿಂದಗಿ ತಾಲೂಕು, ಆಲ್ಮೇಲ್.
ಸರ್, ನೀವು ಓನರಾ ಡೀಲರ್ ಸರ್ ಮಾತಾಡೋದು?
Owner owner sir.
Sir, ಹೆಸರಿಗೆ ಅಗ್ರಿಮೆಂಟು ಟ್ರಾನ್ಸ್ಫರ್ ನೀವೇ ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಟ್ರಾನ್ಸ್ಫರ್ ಈಗ ಅಕೌಂಟ್ ಎಲ್ಲ ಪೇಡ್ ಆದ್ಮೇಲೆ ಟ್ರಾನ್ಸ್ಫರ್ ಆಗುತ್ತಲ್ಲ ಸರ್ ಅದು.
ಹ್ಞೂ
ಅವಾಗ ಅವರೇ ಮಾಡ್ಕೋಬೇಕು ಸರ್ ಎಲ್ಲ ಅದು.
ಅದು ಲೋನ್ ಕಂಟಿನ್ಯೂ ಬಿಟ್ಟರೆ ಅಗ್ರಿಮೆಂಟ್ ಎಲ್ಲ ಮಾಡಿಸ್ಬೇಕಲ್ಲ, ಅಗ್ರಿಮೆಂಟ್ ನೀವೇ ಮಾಡಿಸ್ಕೊಡ್ತಾರಾ, ಅವರು ಮಾಡ್ತಾರಾ?
ಅಗ್ರಿಮೆಂಟ್ ನಾವು ಇಲ್ಲಿ ಮಾಡಿಸ್ಕೊಡ್ತೀವಿ ತೋರಿ ಸರ್.
ನೀವೇ ಮಾಡಿಸ್ಕೊಡ್ತೀರಾ?
ಅಗ್ರಿಮೆಂಟ್ ಸಾವಿರ ರೂಪಾಯಿ ಖರ್ಚಾಗತ್ತೆ ಸರ್, ಮಾಡ್ಕೊಡ್ತೀವಿ.
ಹ್ಞೂ ಸರ್, ಗಾಡಿಗೆ ಈಗ ಲೋನ್ ಕಟ್ಟಿನ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡವರು?
ಸರ್, ಕ್ಯಾಶ್ ನಮಗೆ ಒಂದು ತೊಂಬತ್ತು ಕೊಡ್ಬೇಕು ಸರ್.
ಒಂದು ತೊಂಬತ್ತು. ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಿ ನೀವು?
ಒಂದು ಐವತ್ತು ಮಾಡೀವಿ ಸರ್.
ಒಂದು ಐವತ್ತು ಡೌನ್ ಪೇಮೆಂಟ್. ಇ ಎಮ್ I ಎಷ್ಟು? ಎರಡು ಹಾಕಿದ್ದೀರಾ?
ಹಾಂ ಸರ್.
ಒಟ್ಟು ಐದು ಇ ಎಮ್ ಐ ಕ್ಲಿಯರ್ ಮಾಡಿ ಕೊಡ್ತೀರಿ ಇವಾಗ?
ಹಾಂ ಸರ್.
ಬಾಡಿ ಕಟ್ಸಿದ್ದೆಲ್ಲ ಬಿಟ್ಬಿಡ್ತೀರಾ?
ಎಲ್ಲ ಬಿಟ್ಬಿಡ್ತೀವಿ ಸರ್, ಒಂದು ತೊಂಬತ್ತು ಕೊಟ್ಟರೆ ಸಾಕು ಸರ್ ನಮ್ಗೆ.
ಸರ್, ಇನ್ನೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಎಲ್ಲಿ ಗಂಟೆ ಕೊಡ್ಬೇಕು ನಿಮಗೆ ಕ್ಯಾಶು?
ಇನ್ನೊಂದು ಹತ್ತು ಹದಿನೈದು ಸಾವಿರ ಕಮ್ಮಿ ಮಾಡ್ತೀವಿ ಸರ್.
ಜಾಸ್ತಿ ಆಗುತ್ತಲ್ಲ, ಈಗ ನೀವು ಗಾಡಿ ತೊಗೊಂಡು ರನ್ ಮಾಡಿರ್ತೀರ, ಮತ್ತು ಈಗ ಅದೇ ದುಡ್ಡು ವಾಪಸ್ ಕೇಳ್ತಾ ಇದ್ದೀರಲ್ಲ.
ಸರ್, ಹನ್ನೆರಡು ಸಾವಿರ ಕಿಲೋಮೀಟ್ರ್ ಓಡಿದೆ ಸರ್. ನಾ ಎಲ್ಲ ಹುಡ್ಡು ಬಂಪರ್ ಎಲ್ಲ ಸರ್ ಕಟ್ಟಿದ್ದು ಬಿಟ್ಬಿಟ್ಟಿದ್ದೀನಿ ಸರ್. ಮತ್ತು ಪಾಠ ಹೊಡ್ಸಿದ್ದೀನಿ ಸರ್.
ಹ್ಞೂ
ಬಂದೇ ಎಪ್ಪತ್ತು ಸಾವಿರ ಖರ್ಚು ಮಾಡಿದ್ದೀನಿ ಸರ್ ಅದಕ್ಕೆ ನಾ ಡೌನ್ ಪೇಮೆಂಟ್ ಬಿಟ್ಟು.
ಓಕೆ, ಈಗ ನೀವು ಡೌನ್ ಪೇಮೆಂಟ್ ಎಷ್ಟು ಕಟ್ಟಿದ್ರೆ ಅಷ್ಟು ಕೊಟ್ಟರೆ ಬಿಡ್ತೀರಾ ಗಾಡಿ?
ಅಷ್ಟಕ್ಕೆ ಆಗಲ್ಲ ಸರ್ ಅದು. ಕಮ್ಮಿ ಒಂದು ಅರವತ್ತು ಸರ್.
ಎಷ್ಟಾಗುತ್ತೆ ಫೈನಲ್ಲು?
ಒಂದು
ಒಂದು ಅರವತ್ತು ಕೊಟ್ಟರೆ ಒಂದು ಅರವತ್ತು ಕೊಟ್ಟರೆ ಬಿಡ್ತೀರಾ?
ಹಾಂ ಸರ್.
ಒಂದು ಅರವತ್ತು ಕೊಟ್ಟರೆ ಈಗ ಡ್ಯೂ ಅಮೌಂಟ್ ಎಲ್ಲ ಕ್ಲಿಯರ್ ಮಾಡಿ ಕೊಡ್ತಾರೆ ಲೋನು?
ಎಲ್ಲ ಕ್ಲಿಯರ್ ಮಾಡಿಕೊಟ್ಬಿಡ್ತೀನಿ ಸರ್.
ಬಾಡಿ ಕಟ್ಸಿದ್ದು ಬಿಟ್ಬಿಡ್ತೀರಿ?
ಬಿಟ್ಬಿಡ್ತೀನಿ ಸರ್.
ಈಗ ಫುಲ್ ಲೋನ್ ಕ್ಲೋಸ್ ಮಾಡಿ ಮತ್ತೆ ಸಿ ಸಿ ಎತ್ ಕೊಡಂಗಿದ್ರೆ ಏನು ಗಾಡಿ ರೇಟು ಲೆಕ್ಕ ಮಾಡಿರಾ?
ಸರ್, ಅವರು ಆರು ತಿ ಆರು ಕಂತು ಆಗುತ್ತಾನ ಸರ್, ಪೇಡ್ ಮಾಡ್ಕೊಲ್ಲ ಅಂತ ಹೇಳಿದಾರೆ ಸರ್ ಫೈನಾನ್ಸ್ದವರು.
ಹ್ಞೂ ಹ್ಞೂ
ಆರು ಕಂತು ನೀವು ರೆಗ್ಯುಲರ್ ಕಟ್ಟೋದ್ ಬಳಿಕ ಆಮೇಲೆ ಒಟ್ಟು ಕ್ಲಿಯರ್ ಮಾಡ್ಕೋತೀನಿ ಅಂತ ಹೇಳಿ ಸರ್. ಇಲ್ಲ ಅಲ್ಲಿ ತನಕ ಮಾಡ್ಕೊಳತ್ತಾರ ಅವ್ರು.
ಹೌದಾ? ಬಟ್ ಈಗ ಲೋನ್ ಕಂಟಿನ್ಯೂ ಬಿಟ್ಬಿಡ್ತೀರಾ?
ಹೌದು ಸರ್. ಹಾಂ ಸರ್.
ಓಕೆ, ಅದು ಈಗ ಒಂದು ಅರವತ್ತು ಕೊಟ್ಟರೆ ಬಿಡ್ತೀರಲ್ಲ ಗಾಡಿ?
ಹಾಂ ಸರ್, ಬಿಟ್ಬಿಡ್ತೀನಿ ಸರ್.
ಕರೆಕ್ಟಾಗಿ ಐದು ತಿಂಗಳಾಗಿದೆ, ನಾ ಐದು ತಿಂಗಳಾಗಿಲ್ಲ ಇನ್ನು ಗಾಡಿ ತೊಗೊಂಡು?
ತಿಂಗಳು ಆಗ್ಯದ ರೀ ಸರ್.
ಐದು ತಿಂಗಳಾಗಿದೆಯಾ?
ಹಾಂ ಸರ್, ಆಗ್ಯದ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಬ್ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir.
ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು, ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು, ಹಾಗೆ ನಮಗೊಂದು ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟಾಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ನಿಮ್ಮ ಗಾಡಿನ ಸ್ವಲ್ಪ ಚೆನ್ನಾಗಿ ಜಾಗದಲ್ಲಿ ನಿಲ್ಲಿಸ್ಬಿಟ್ಟು front, back, left side, right side, meter board, tyre, R C card ಇಷ್ಟು ಫೋಟೋಸು ಕ್ಲೀನಾಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ Instagram ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ. ನಿಮ್ಮ ಗಾಡಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಇದ್ದರೆ ನಿಮ್ಮ ಪ್ರಾಪರ್ಟಿ ಫೋಟೋಸ್, Videos, ಡಾಕ್ಯುಮೆಂಟ್ಸ್ ನಮಗೆ ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಒಂದು N B N Kannada YouTube channel ಮುಖಾಂತರ, Instagram ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ. ಡೈರೆಕ್ಟಾಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ. ಹಾಗೆ ನಿಮ್ಮ ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಿಲ್ಲ, ಆ ಪ್ರಮೋಷನ್ ಫೋಟೋಸ್, Videos, ಡೀಟೇಲ್ಸ್ ಅನ್ನು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ Instagram ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ. ಅದಕ್ಕೋಸ್ಕರ ನೀವೇ ನಮಗೇನು ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ. ಡೈರೆಕ್ಟಾಗಿ ನೀವೇ ನಮಗೆ ವಾಟ್ಸಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತೊಗೊಂಬಿಟ್ಟು ನೇರವಾಗಿ ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ Instagram ಪೇಜ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ. ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು N B N Kannada YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಒಂದು N B N Kannada Instagram ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ ವೀಕ್ಷಕರೇ, ಮುಂದಿನ ವಿಡಿಯೋ ಸಿಗ್ತೀನಿ. ಧನ್ಯವಾದಗಳು.